ಈಗ ಅಲ್ಲಿ ಹೋಗಿ ಮತ್ತೆ ಹದಿನೈದು ದಿನ ಇಪ್ಪತ್ತು ದಿನ ನಿಂದಿರ್ಬೇಕಾಗುತ್ತೆ.
ಮಳೆ ಬಗ್ಗೆ ಅದ್ರ ಬಗ್ಗೆ.
ಮಳೆ ಹಾ ಇವಾಗ ನೋಡಿ, ಈಗಾಗಲೇ ನಮ್ಗಿರೋ ಒಂದು ಹವಾಮಾನ ಇಲಾಖೆಯಿಂದ ನಮ್ಗಿರೋ ಒಂದು ಮಾಹಿತಿ ಏನಂದ್ರೆ, ಈ ಕ್ಷಣದಲ್ಲಿ ಇವತ್ತಿನಿಂದ ಮಳೆ ಆಗುತ್ತೆ ಅಂತ ಇರೋದು. ಈಗಾಗಲೇ ರೈತರು ಕಷ್ಟಪಟ್ಟು ಶ್ರಮಪಟ್ಟು ಬೆಳೆ ಬೆಳ್ಕೊಂಬಂದರೆ ಈ ಮಳೆಗೆ ಬೆಳೆ ನಾಶ ಆದ್ರೆ ಇದಕ್ಕೆ ಹೊಣೆಗಾರ ಯಾರು? ಹಾಗಾಗಿನೇ ಈ ರೈತರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತಂದೇಳಿ ನನ್ನ ಈ ಪ್ರತಿಭಟನೆ. ಧನ್ಯವಾದ. ನಮ್ಮ ನಮ್ಮ ಈ ಪ್ರತಿಭಟನೆ ಇಲ್ಲಿರುವ ರೈತರುಗಳು ಸುಮಾರು ತಿಂಗಳಿಂದ ಟ್ರ್ಯಾಕ್ಟರ್ಗಳು ಸುಮಾರು ಕಿಲೋಮೀಟರ್ಗಳಿಂದ ನಿಂತಿ ನಿಂತಿವೆ. ನೀವು ಇವಾಗ ಟೆನ್ ಡೇಸ್ ಬ್ಯಾಕ್ ಅಚ್ಚೋಳಿಯಲ್ಲಿ ಒಂದು ಖರೀದಿ ಕೇಂದ್ರ ತೆಗೆದಿದ್ರಿ. ಅಚ್ಚೋಳಿಯಲ್ಲಿ ಖರೀದಿ ಕೇಂದ್ರಕ್ಕೆ ಹೋಗ್ಬೇಕಂದ್ರೆ ಕೂಡ ಅಲ್ಲಿ ಟ್ರ್ಯಾಕ್ಟರ್ಗಳು ರಸ್ತೆ ಸರಿ ಇಲ್ಲ, ಟ್ರ್ಯಾಕ್ಟರ್ಗಳು ಪಲ್ಟಿ ಆಗಿವೆ ಅಂತ ನನಗಿರೋ ನ್ಯೂಸ್. ಈಗ ಇಲ್ಲಿ ನನ್ನ ಪ್ರತಿಭಟನೆ ಸುಮಾರು ದಿನಗಳಿಂದ ಇಲ್ಲಿ ಕೆಲವು ಟ್ರ್ಯಾಕ್ಟರ್ಗಳು ನಿಂತಿವೆ. ಇಲ್ಲಿ ಇವರು ಈ ರೈತರುಗಳಿಗೆ ಈ ಜೋಳವನ್ನು ತೆಗೆದುಕೊಂಡು ಹೋಗೋದಕ್ಕೆ, ಅಚ್ಚೋಳಿಗೆ ಹೋಗೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮಾಡಕ್ ಆಗ್ತಾ ಇಲ್ಲ. ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ಏನ್ ಹದಿನೈದು ದಿನಗಳಿಂದ ಇಲ್ಲಿ ಟ್ರ್ಯಾಕ್ಟರ್ಗಳು ನಿಂತಿವೆ, ಆ ಜೋಳವನ್ನ ಇಲ್ಲೇ ಎ ಪಿ ಎಂ ಸಿಯಲ್ಲಿ ಖರೀದಿ ಮಾಡಬೇಕು. ನಾನು ಖುದ್ದ ನಾನೇ ಹೋಗಿದ್ದೀನಿ. ನಾನು ಬೆಳಿಗ್ಗೆಯಿಂದ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ನಾನು ಸಂಧಾನ ಮಾಡ್ತಾ ಇದ್ದೀನಿ. ನಾನು ಕೇಳ್ತಾ ಇರೋದು ಇಲ್ಲಿರೋ ಎಪ್ಪತ್ತು ಟ್ರ್ಯಾಕ್ಟರ್ಗಳನ್ನ ಇಲ್ಲೇ ಖರೀದಿ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಬೆಳಿಗ್ಗಿಂದ ಸಂಧಾನ ಮಾಡಿ ಕೇಳಿ ಕೇಳಿ ಸಾಕಾಗಿ ಲಾಸ್ಟ್ಗೆ ಕೊನೆ ಹಂತದಲ್ಲಿ ಅವ್ರು ಏನ್ ಹೇಳ್ತಾರೆ, ನಾಳೆ ಹಾಲ್ಡೇ ಇದೆ, ಮಂಗಳವಾರ ಆಗುತ್ತೆ, ಬುಧವಾರ ಆಗುತ್ತೆ ಅಂತ ಹೇಳಿದ್ರು. ಈಗಾಗಲೇ ಒಂದು ಟ್ರ್ಯಾಕ್ಟರ್ಗೆ ಬಾಡಿಗೆ ಒಂದು ದಿನಕ್ಕೆ ಮೂರು ಸಾವಿರ ಖರ್ಚು ಬರುತ್ತೆ. ಸುಮಾರು ಹದಿನೈದು ದಿನಗಳಿಂದ ಇಲ್ಲಿದ್ದಾರೆ, ಸುಮಾರು ಮೂವತ್ತು ಸಾವಿರ ಒಂದೊಂದು ಟ್ರ್ಯಾಕ್ಟರ್ ಖರ್ಚು ಬರುತ್ತೆ. ಆದ್ರಿಂದ ಆ ರೈತರ ಕಷ್ಟಗಳನ್ನು ನೋಡ್ಲಾರ್ದೇನೆ ನಾನು ಇವತ್ತು ಏನಾಗುತ್ತಾಗ್ಲಿ ನಾನು ಇಲ್ಲಿ ರಸ್ತೆ ಇಲ್ಲಿ ರಸ್ತೆ ತಡೆದು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀನಿ. ನಾನು ಇವತ್ತು ಈ ಪ್ರತಿಭಟನೆ ಉದ್ದೇಶ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಈ ಒಂದು ಟ್ರ್ಯಾಕ್ಟರ್ ಏನ್ ಎಪ್ಪತ್ತು ಟ್ರ್ಯಾಕ್ಟರ್ ಇದಾವೆ ಆ ಟ್ರ್ಯಾಕ್ಟರ್ಗಳು ಇಲ್ಲೇ ಖರೀದಿ ಮಾಡ್ಬೇಕು. ಅದಕ್ಕಾಗಿನೇ ನಾನು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ.
ಮಳೆ ಬಗ್ಗೆ ಅದ್ರ ಬಗ್ಗೆ.
ಮಳೆ, ಹಾಂ, ಇವಾಗ ನೋಡಿ, ಈಗಾಗಲೇ ನಮ್ಗಿರೋ ಒಂದು ಹವಾಮಾನ ಇಲಾಖೆಯಿಂದ ನಮ್ಗಿರೋ ಒಂದು ಮಾಹಿತಿ ಏನಂದ್ರೆ, ಈ ಕ್ಷಣದಲ್ಲಿ ಇವತ್ತಿನಿಂದ ಮಳೆ ಆಗುತ್ತೆ ಅಂತ ಇರೋದು. ಈಗಾಗಲೇ ರೈತರು ಕಷ್ಟಪಟ್ಟು ಶ್ರಮಪಟ್ಟು ಬೆಳೆ ಬೆಳ್ಕೊಂಬಂದರೆ ಈ ಮಳೆಗೆ ಬೆಳೆ ನಾಶ ಆದ್ರೆ ಇದಕ್ಕೆ ಹೊಣೆಗಾರ ಯಾರು? ಹಾಗಾಗಿನೇ ಈ ರೈತರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತಂದೇಳಿ ನನ್ನ ಈ ಪ್ರತಿಭಟನೆ. ಧನ್ಯವಾದ.